Hi friends, welcome back to my channel. ಇವತ್ತು ಸೂಪರಾಗಿರೋ Rava idli ಮಾಡೋದು ಹೇಗಂತ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಮಾಡೋದು ಹೇಗಂತ ನೋಡೋಣ. ನೋಡಿ, ಚಿಕ್ಕದಾಗಿ ಒಂದು ಬೌಲ್ ಎತ್ಕೊಳ್ಳೋಣ. ಬೌಲ್ಗೆ ಒಂದು ಕಪ್ಪಷ್ಟು ರವೆ ಹಾಕೋಣ. ಉಪ್ಪಿಟ್ಟು ರವೆ ನಾನು ಕಾಲು ಕೆ ಜಿ ಎತ್ಕೊಂಡಿದ್ದೀನಿ. ರವೆ ಹಾಕಾದ್ಮೇಲೆ ನೀರು ಹಾಕ್ಬಿಟ್ಟು ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ರವೆನ ತೊಳ್ಕೊಳ್ಳಿ. ತೊಳೆದಾದ್ಮೇಲೆ ಒಂದು ಪ್ಲೇಟ್ ಹಾಕಿ ಒಂದು ಇಪ್ಪತ್ತು ನಿಮಿಷ ಮುಚ್ಚಿ ಸೈಡಲ್ಲಿ ಇಟ್ಬಿಡೋಣ. ತಿರ್ಗಾ ಇನ್ನೊಂದು ಬೌಲ್ ಎತ್ಕೊಂಡು ಅದಕ್ಕೆ ಒಂದು ಕಪ್ಪಷ್ಟು ಕಾಲು ಕೆ ಜಿ ಅವಲಕ್ಕಿ ಹಾಕ್ಕೊಳ್ಳೋಣ. ಅವಲಕ್ಕಿ ಹಾಕ್ಬಿಟ್ಟು ನೀರು ಹಾಕಿ ಒಂದು ಎರಡರಿಂದ ಮೂರು ಸಲ ಅವಲಕ್ಕಿನ ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ಅವಲಕ್ಕಿಯೆಲ್ಲ ಚೆನ್ನಾಗಿ ತೊಳೆದಾದ್ಮೇಲೆ ನೀರೆಲ್ಲ ಫುಲ್ಲು ಬಗ್ಗಿಸ್ಬಿಟ್ಟು ಒಂದು ಕಪ್ಪಷ್ಟು ಮೊಸರು ಹಾಕ್ಬಿಟ್ಟು ಅವಲಕ್ಕಿನ ಚೆನ್ನಾಗೆ ಮಿಕ್ಸ್ ಮಾಡಬೇಕು. ಮೊಸರಲ್ಲೇ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಒಂದು ಪ್ಲೇಟ್ ಹಾಕಿ ಇಪ್ಪತ್ತು ನಿಮಿಷ ಮುಚ್ಚಿಟ್ಬಿಡೋಣ. ನೋಡಿ, ಇಪ್ಪತ್ತು ನಿಮಿಷ ಆಗಿದೆ. ಇವಾಗ ಓಪನ್ ಮಾಡಿ ನೋಡೋಣ. ಮೊಸರಲ್ಲೇ ಅವಲಕ್ಕಿ ತುಂಬ ಚೆನ್ನಾಗಿ ನೆಂದಿದೆ. ನೋಡಿ, ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ನಾವು ಇದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಬರೋಣ ಬನ್ನಿ. ತುಂಬ ಸೂಪರಾಗಿರುತ್ತೆ ಈ ರವೆ ಇಡ್ಲಿ. ತುಂಬ ನೀವೆಲ್ಲ ಅರ್ಜೆಂಟೆಲ್ಲ ಅರ್ಧ ಗಂಟೆಲ್ಲ ಆರಾಮಾಗಿ ಮಾಡ್ಕೋಬೋದು, ಆಯಿತಾ? ನೋಡಿ, ಇವಾಗ ಚೆನ್ನಾಗೆ ನುಣ್ಣಗೆ ರುಬ್ಕೊಬಂದಿದ್ದೀನಿ ನೋಡಿ ಈ ಥರ. ಇವಾಗ ನಾನು ಇದನ್ನ ಒಂದು ಚಿಕ್ಕದಾಗಿರೋ ಬೌಲ್ಗೆ ಹಾಕ್ಕೋತೀನಿ. ಬೌಲ್ಗೆ ಹಾಕಾದ್ಮೇಲೆ ನಾವು ಆವಾಗಲೇ ನೆನೆಸಿಟ್ಕೊಂಡಿದ್ವಲ್ಲ ಆ ರವೆನ, ನೋಡಿ ಚೆನ್ನಾಗಿ ನೀರು ಹಿಂಡ್ಕೊಂಡು ನಾವು ಇವಾಗ ಈ ಅವಲಕ್ಕಿ ರುಬ್ಬಿಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೊಳ್ಳೋಣ. ತುಂಬ ಸೂಪರಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿಬಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ. ಮಕ್ಕಳೇನಾದ್ರೆ ಇಡ್ಲಿ ಕೇಳಿದ್ರೆ ಸಡನ್ನಾಗಿ ಮಾಡ್ಕೊಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾ, ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಇದಿಷ್ಟು ಹಾಕಾದ್ಮೇಲೆ ಒಂದು ಸೌಟು ಎತ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಗಟ್ಟಿಯಾಗಿದೆ, ಅದರಿಂದ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಇದನ್ನ ಒಂದು ಪ್ಲೇಟ್ ಹಾಕಿ ಮುಚ್ಚಿ ಹತ್ತು ನಿಮಿಷ ಇಟ್ಬಿಡೋಣ. ನೋಡಿ, ಹತ್ತು ನಿಮಿಷ ಆದಮೇಲೆ ಓಪನ್ ಮಾಡಿ ನೋಡೋಣ. ಇದು ಚೆನ್ನಾಗಿ ನೆಂದಿದೆ. ಇವಾಗ ನಾವು ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಾಕಿ ಇಟ್ಕೊಳ್ಳೋಣ. ಇಟ್ಟಾದಮೇಲೆ ನೋಡಿ, ಒಂದು ಸೌಟಷ್ಟು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ Rava idli ಮಿಕ್ಸು, ಅದನ್ನ ಹಾಕೋಣ. ಹಾಕಾದ್ಮೇಲೆ ಇಡ್ಲಿ ಪಾತ್ರೆಯಲ್ಲಿ ಇಟ್ಬಿಟ್ಟು ಒಂದು ಮುಚ್ಚಳ ಹಾಕಿ ಹತ್ತು ನಿಮಿಷ ಮುಚ್ಚಿಡಿ ಸಾಕು. ತುಂಬ ಹೊತ್ತು ಬೇಡ, ಹತ್ತೇ ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ. ನೋಡಿ, ಹತ್ತು ನಿಮಿಷ ಆಗಿದೆ. ಇವಾಗ ನಾವು ಬೆಂದೈತಾ ಅಂತ ನೋಡೋಕ್ಕೆ ಒಂದು ಸ್ಪೂನ್ ಎತ್ಕೊಂಡು ಹಿಂಗೆ ಚುಚ್ಚು ನೋಡ್ರಿ, ಈ ಕಡೆ ಆ ಕಡೆ ಅಂತೀರ ಇರುತ್ತೆ. ನೋಡಿ ಫ್ರೆಂಡ್ಸ್, ಸೂಪರಾಗಿರೋ Rava idli ರೆಡಿಯಾಗಿದೆ. ಈ ವಿಡಿಯೋನಾದ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮರಿದಿರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ friends. Thank you so much.